ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವನಿಗೆ ಶರಣಾದರೆ ಪಾಪ ಪರಿಹಾರವಾಗುತ್ತಾ?
ಶಿವನಿಗೆ ಶರಣಾದರೆ ಖಂಡಿತವಾಗಲೂ ನಮ್ಮ ಪಾಪಗಳು ಪರಿಹಾರ ಆಗುತ್ತೆ. ಒಮ್ಮೆ ಶರಣೆನ್ನಲೋ ಒಮ್ಮೆ ಶರಣೆನ್ನಲೋ ನಿನ್ನ ಪಾಪವೆಲ್ಲವೂ ಪರಿಹಾರವಾಗುವುದು ಒಮ್ಮೆ ಶರಣೆನ್ನಲೋ ಅಂತ ಹೇಳ್ತಾರೆ BASAVANNA ನವರು. ನೀನು ಎಷ್ಟೇ ಪಾಪಕರ್ಮಗಳನ್ನು ಮಾಡಿದ್ರೂ ಕೂಡ ಪರಮಾತ್ಮನಿಗೆ ತಲೆ ಬಗ್ಗಿಸ್ಬಿಡು. ಪರಮಾತ್ಮನ ಫಸ್ಟ್ ತಿಳ್ಕೊ ಯಾರು ಅನ್ನೋದನ್ನು, ಆ ಶಿವ ಯಾರು ಅನ್ನೋದನ್ನು ತಿಳ್ಕೊ. ಯಾಕೆ ಅಂತಂದರೆ ಪಾಪವನ್ನು ತೊಳೆಯುವವನು ಅವನು ಪತಿತ ಪಾವನ. ಅವನು ಪತಿತ ಪಾವನ. ಪತಿತರನ್ನು, ನಾವೀಗ ಎಲ್ಲ ಪತಿತರಾಗಿಬಿಟ್ಟಿದ್ದೀವಿ. ಈ ಪತಿತರನ್ನು ಪಾವನ ಮಾಡೋವನು ಯಾರು? ಪರಮಾತ್ಮ ಶಿವ. ಯಾಕೆ ಅಂತಂದರೆ ಆ ರಬ್ ಮಾಡೋದು, ಪಾಪವನ್ನು ರಬ್ ಮಾಡುವಂತಹ ಆ ರಬ್ಬರು ಅವನ ಕೈನಲ್ಲೇ ಇದೆ. ನಾವು ತಪ್ಪು ಮಾಡಿಬಿಟ್ರೆ ವೈಟ್ನರ್ ಹಾಕ್ತೀವಿ ನೋಡ್ರಿ, ಹಾಗೆ ಆ ವೈಟ್ನರು ಕೂಡ ಅವನ ಕೈನಲ್ಲೇ ಇದೆ. ನಮ್ಮ ಹಣೆ ಬರವನ್ನು ಬರೆದೋನು ಅವನೇ. ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳ ಆಧಾರದ ಮೇಲೆ ನಾವು ಏನಿರಬೇಕು, ನಾವು ಹೆಂಗಿರಬೇಕು, ನಮಗಿಲ್ಲಿ ಏನು ದಕ್ಕಬೇಕು, ನಮಗೇನು ಅವಮಾನ ಆಗಬೇಕು, ನಮಗೇನು ಸನ್ಮಾನ ಆಗಬೇಕು, ನಾವು ಯಾವ ರೋಗ ರುಜಿನಗಳಿಂದ ನರಳಿ ಸಾಯಬೇಕು, ಎಲ್ಲವನ್ನು ಕೂಡ ಬರೆದಂಥವನು ಅವನು. ಅದಕ್ಕೆ ಬ್ರಹ್ಮಲಿಪಿ ಅಂತಾರೆ, ಹಣೆ ಬರ ಅಂತಾರೆ. ಹಣೆ ಬರ ಗೊತ್ತಿರೋನಿಗೆ, ಬರೆದಿರೋನ ಹತ್ರ ನಾವು ಹೇಳಿಕೊಂಡ್ರೆ ಅವನು ಏನಾದ್ರೂ ಚೇಂಜಸ್ ಮಾಡ್ತಾನೆ. ಯಾಕೆ ಅಂತಂದರೆ ಚೇಂಜಸ್ ಮಾಡುವಂತಹ ಅವನಿಗೆ ಆ ಪಾಸ್ವರ್ಡ್ ಅವನಿಗೆ ಗೊತ್ತಿರ್ತದೆ, ಬೇರೆ ಯಾರಿಗೂ ಗೊತ್ತಿರಲ್ಲ. ಈಗ ಮಂತ್ರವಾದಿಗಳ ಹತ್ರ ಹೋಗ್ತೀವಿ, ನಾನು ಹಣೆ ಬರ ಚೇಂಜ್ ಮಾಡಪ್ಪ ಅಂತ, ಆಗುತ್ತಾ? ಅವನ ಪಾಸ್ವರ್ಡೇ ಗೊತ್ತಿರಲ್ಲ. ಅಥವಾ ಇನ್ಯಾವನೋ ಶಾಸ್ತ್ರಿಗಳು ಭವಿಷ್ಯ ಹೇಳೋನ ಹತ್ರ ಹೋಗ್ತೀವಿ, ದೊಡ್ಡ ದೊಡ್ಡ ಹೋಮಗಳು, ಹವನಗಳು, ವಾಮಾಚಾರಗಳು ಎಲ್ಲ ಮಾಡೋಕ್ಕೆ ಹೋಗ್ತೀವಿ. ಯಾಕೋ ನನಗೆ ಗ್ರಹಗತಿಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಗ್ರಹಗಳನ್ನು ಶಾಂತಿ ಮಾಡಲಿಕ್ಕೆ ಹೋಗ್ತೀವಿ. ಆದರೆ ಈ ಕಷ್ಟಗಳನ್ನು ಕೊಟ್ಟವನು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ಯಾರು ನಮಗೆ ಕಷ್ಟಗಳನ್ನು ಕೊಟ್ಟವನೋ ಅವನ ಹತ್ರ ಇರ್ತದೆ ನಮ್ಮ ಲೆಕ್ಕ. ಆ ಒಂದು ಪಾಸ್ವರ್ಡ್ ಅವನಿಗೆ ಗೊತ್ತಿರೋದ್ರಿಂದ ಅವನು ಮಾತ್ರನೇ ಅದನ್ನು ಚೇಂಜ್ ಮಾಡಲಿಕ್ಕೆ ಸಾಧ್ಯನೇ ಹೊರತು ಇನ್ಯಾರ ಕೈಲೂ ಸಾಧ್ಯ ಇಲ್ಲ. ಇನ್ನು ನಾವು ಮೊಬೈಲ್ ಇಟ್ಕೊಂಡಿದ್ದೀವಿ, ಆ ಮೊಬೈಲ್ನಲ್ಲಿ ಕೀಬೋರ್ಡ್ನ ನಾವು ಲಾಕ್ ಮಾಡ್ಕೊತೀವಿ, ಸ್ಕ್ರೀನ್ನ ನಾವು ಲಾಕ್ ಮಾಡ್ಕೊತೀವಿ. ನೆಕ್ಸ್ಟು ಆ ಸ್ಕ್ರೀನ್ ಓಪನ್ ಮಾಡಬೇಕು ಅಂತಂದರೆ ಅದು ನಮಗೇ ಗೊತ್ತಿರ್ತದೆ, ಇನ್ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆ ಪರಮಾತ್ಮ ಶಿವ ನಮ್ಮನ್ನು ಈ ಭೂಮಿ ಮೇಲೆ ಕಳಿಸ್ಬೇಕಾದ್ರೆ ನಮ್ಮ ಹಿಂದಿನ ಜನ್ಮಗಳ ಕರ್ಮ ಶೇಷ ಫಲ ಆಧಾರದ ಮೇಲೆ ನಮಗಿಲ್ಲಿ ಏನು ದಕ್ಕಬೇಕು ದಕ್ಕಬಾರ್ದು ಅನ್ನುವಂಥದ್ದನ್ನೆಲ್ಲ ಬರೆದು ಸಿಮ್ ಕಾರ್ಡ್ ಹಾಕಿ, ಸಿಮ್ ಕಾರ್ಡು ಅಂತಂದರೆ ಆತ್ಮ ಅಂತಕ್ಕಂಥ ಸಿಮ್ ಕಾರ್ಡನ್ನು ಈ ಶರೀರದಲ್ಲಿ ಇಟ್ಟುಬಿಟ್ಟು ನಮ್ಮನ್ನು ಇಲ್ಲಿ ಭೂಮಿ ಮೇಲೆ ಬಿಟ್ಬಿಟ್ಟವನೆ.
ನಮ್ಮಲ್ಲಿ ಅದ್ರಲ್ಲಿ ಏನಾರ ಚೇಂಜಸ್ ಮಾಡಬೇಕು ಅಂತಂದರೆ ಆ ಶಿವ, ಆ ಪರಮಾತ್ಮ ಅವನೇ ಮಾಡಬೇಕೇ ಹೊರತು ಬೇರೆ ಯಾರ ಕೈನಲ್ಲೂ ಇಲ್ಲ. ಅದರಿಂದ ನಾವು ಹುಷಾರಾಗಿ ಬದುಕನ್ನು ನಾವು ಸಾಗಿಸ್ಬೇಕು. ಎಲ್ಲೂ ಕೂಡ ಪಾಪಗಳನ್ನು ಮಾಡ್ದಂಗೆ, ಎಲ್ಲೂ ಕರ್ಮಗಳನ್ನು ಮಾಡ್ದಂಗೆ, ಆ ದೇವರ ಕೋಪಕ್ಕೆ ನಾವು ಗುರಿಯಾಗದಂತೆ ನಾವು ನಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ಅಪ್ಪ ನನಗೆ ಪಾಪನೂ ಗೊತ್ತಿಲ್ಲ, ಪುಣ್ಯನೂ ಗೊತ್ತಿಲ್ಲ, ನಾನು ಸಂಪೂರ್ಣವಾಗಿ ಭಗವಂತನಿಗೆ ಶಿವನಿಗೆ ನಾನು ಶರಣಾಗಿಬಿಟ್ಟಿದ್ದೀನಿ ಅಂತಾರೆ. ಅದಿನ್ನೂ ಒಳ್ಳೆಯದೇನೆ. ಅದು ಎಲ್ಲ ಪರಮಾತ್ಮ ಮೇಲೆ ಹಾಕಿಬಿಡ್ಬೇಕು. ನೋಡಪ್ಪ, ನನಗೆ ಏನೂ ಗೊತ್ತಿಲ್ಲ, ನನಗೆ ಒಳ್ಳೇದು ಗೊತ್ತಿಲ್ಲ, ನನಗೆ ಕೆಟ್ಟದು ಗೊತ್ತಿಲ್ಲ, ನನಗಂಥ ನಾಲೆಡ್ಜು ನನಗಿಲ್ಲ, ಅದರಿಂದ ನಾನು ಒಳ್ಳೇದು ಮಾಡ್ತೀನೋ ನಾನು ಕೆಟ್ಟದ್ದು ಮಾಡ್ತೀನೋ ಎಲ್ಲ ನಿನಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಯಾರು ಸಂಪೂರ್ಣವಾಗಿ ಪರಮಾತ್ಮನ ನಂಬಿ ಅವನಿಗೆ ಶರಣಾಗಿಬಿಡ್ತಾರೋ ಅವರಿಗೆ ಆ ಪರಮಾತ್ಮ ಶಿವನೇ ನಿಂತ್ಕೊಂಡು ಅವರನ್ನು ಒಳ್ಳೆ ದಾರಿಯಲ್ಲಿ ನಡೆಸ್ತಾನೆ, ಅವ್ರಿಗೆ ಒಳ್ಳೆ ಬುದ್ಧಿಯನ್ನೇ ಕೊಡ್ತಾನೆ. ಅವರು ಮಾಡುವಂತಹ ಪ್ರತಿಯೊಂದರಲ್ಲೂ ಕೂಡ ಅವರಿಗೆ ಯಶಸ್ಸನ್ನು ಕೊಟ್ಕೊಂಡೇ ಹೋಗ್ತಾನೆ. ಯಾಕೆ ಅಂತಂದರೆ ಅವನು ಶೂನ್ಯನಾಗ್ಬಿಟ್ಟಿದ್ದಾನೆ. ಶೂನ್ಯನಾಗಿ ಶೂನ್ಯರಲ್ಲಿ ಶೂನ್ಯ ಆಗಿರ್ತಕ್ಕಂಥ ಪರಮಾತ್ಮನಿಗೆ ಸಂಪೂರ್ಣ ಸರೆಂಡರ್ ಆಗಿಬಿಟ್ಟಿರ್ತಾನೆ, ಅವನಿಗೆ ದಾಸಾನುದಾಸನಾಗಿಬಿಟ್ಟಿರ್ತಾನೆ. ಇನ್ನು ದಾಸರನ್ನು ರಕ್ಷಣೆ ಮಾಡೋದು ಶಿವನ ಕೆಲಸ ತಾನೇ, ಭಕ್ತರನ್ನು ರಕ್ಷಣೆ ಮಾಡೋದು ಆ ಶಿವನ ಕೆಲಸ ತಾನೇ. ಅವನೇ ಇವ್ರ ಜವಾಬ್ದಾರಿ ಎಲ್ಲ ಶಿವನೇ ತೊಗೊಂಡ್ಬಿಡ್ತಾನೆ. ಹೀಗಾಗಿ BASAVANNA ವ್ರು ಒಂದು ಕಡೆ ಹೇಳ್ತಾರೆ, ಪುಣ್ಯವೆಂಬುದನ್ನು ನಾನು ಹರಿಯೇ, ಪಾಪವೆಂಬುದನ್ನು ನಾನು ಹರಿಯೇ, ಸ್ವರ್ಗವೆಂಬುದನ್ನು ನಾನು ಹರಿಯೇ, ನರಕವೆಂಬುದನ್ನು ನಾನು ಹರಿಯೇ, ಹರಹರ ಮಹಾದೇವ ಶಿವನೇ ಶರಣು, ನಿನಗೆ ಶರಣಾಗಿ ನಾನು ಶುದ್ಧನಾದೆ ನೋಡಯ್ಯ. ಹರಹರ ಮಹಾದೇವ ಶಿವನೇ ಶರಣು, ನಾನು ನಿನಗೆ ಶರಣಾಗಿ ಧನ್ಯನಾದೆ ನೋಡಯ್ಯ. ಕೂಡಲ ಸಂಗಮ ದೇವಯ್ಯ, ನಿಮ್ಮನ್ನು ಅರ್ಚಿಸಿ ಪೂಜಿಸಿ ನಿಶ್ಚಿಂತನಾದೆನು ನೋಡಯ್ಯ ಅಂತಾರೆ. ನನಗಿನ್ನೇನೇನು ಭಯ ಇಲ್ಲಪ್ಪ, ನಾನು ನಿನಗೆ ಸರೆಂಡರಾಗಿಬಿಟ್ಟೆ, ನನ್ನದೆಲ್ಲವೂ ನಿನ್ನದೇ ಆಗೋಯಿತು, ಇನ್ನು ನನ್ನದ್ದೇನೂ ಇಲ್ಲ, ನನ್ನದ್ದು ನಾನು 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 ಅಂತ ಅಂದ್ಕೊಂಡು ಏನು ಅಹಂಕಾರ ಬಿದ್ದನಲ್ಲ, ಇವತ್ತು ನನಗೆ ಗೊತ್ತಾಯಿತು, ಎಲ್ಲವೂ ನೀನೇ, ಎಲ್ಲವೂ ನಿನ್ನದೇ, ಎಲ್ಲವೂ ನಿನ್ನದೇ, ಈ ದೇಹವೂ ನಿನ್ನದೇ, ಈ ಪ್ರಾಣವೂ ನಿನ್ನದೇ, ಈ ಉಸಿರೂ ನಿನ್ನದೇ, ಈ ಕಾಯವೂ ನಿನ್ನದೇ, ಈ ಇಂದ್ರಿಯಗಳನ್ನು ಕೊಟ್ಟವನು ಕೂಡ ನೀನೇ, ಎಲ್ಲವೂ ನೀನೇ ಆಗಿರುವಾಗ ಎಲ್ಲವೂ ನಿನ್ನದೇ ಅಂತ ಗೊತ್ತಾದ ಮೇಲೆ ಈಗ ನಾನು ಆತ್ಮವನ್ನು ನಿನಗೆ ಅರ್ಪಣೆ ಮಾಡಿಬಿಟ್ಟಿದ್ದೇನೆ, ನನ್ನ ಶರೀರವನ್ನು ನಿನಗೆ ಅರ್ಪಣೆ ಮಾಡಿಬಿಟ್ಟಿದ್ದೇನೆ, ನಾನು ಜೀರೋ ಆಗಿಬಿಟ್ಟಿದ್ದೇನೆ. ಯಾರು ಲೌಕಿಕ ಜಗತ್ತಿನಲ್ಲಿ ಜೀರೋಗಳು ಹಾಕ್ತಾರೋ ಅವರು ಆ ಪರಲೋಕದಲ್ಲಿ ಹೀರೋಗಳಾಗ್ತಾರೆ. ಹೀಗಾಗಿ ನಮ್ಮ ಸರ್ವಜ್ಞ ಮೂರ್ತಿ ಹೇಳ್ತಾರೆ, ಎಲ್ಲವೂ ಶಿವನೆಂಬುದನ್ನು ಯಾರು ನಂಬುವರೋ, ಎಲ್ಲವೂ ಶಿವನದೇ ಎಂದು ಯಾರು ನೆನೆಯುವರೋ ಅವರಿಗೆ ಕೈಲಾಸ ಇಲ್ಲೇ ಇರುವುದು ನೋಡು ಸರ್ವಜ್ಞ. ಎಲ್ಲ ಅವಂದೇ ಅಂದ್ಕೊಂಬಿಡ್ಬೇಕು ನಾವು. ಎಲ್ಲ ಅವಂದೇ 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 ಅಂತ ಯಾರು ಶಿವನ ಸದಾ ನೆನಪಿನಲ್ಲಿ ಇರ್ತಾರೋ ಅವರಿಗೆ ದೇವರು ಇಲ್ಲೇ ಕೈಲಾಸವನ್ನು ಕೊಟ್ಟು ಬಿಡ್ತಾನೆ. ಅಂತಂದರೆ ಕೈಲಾಸಕ್ಕೆ ಹೋಗಿ ನಾವು ಏನು ಒಂದು ತೃಪ್ತಿಯನ್ನು, ಒಂದು ನೆಮ್ಮದಿಯನ್ನು ನಾವು ಅಲ್ಲಿ ಅನುಭವಿಸ್ತೀವೋ, ಆ ಸಚ್ಚಿತ್ ಆನಂದ ಪರಮಾನಂದವನ್ನು ನಾವು ಅನುಭವಿಸ್ತೀವೋ ಅಷ್ಟು ಆನಂದವನ್ನು ಅವನು ಭೂಮಿಯ ಮೇಲೆ ಅನುಭವಿಸ್ಬಿಡ್ತಾನೆ. ಯಾಕೆಂದರೆ ಸರ್ವಜ್ಞ ಮೂರ್ತಿ ನಿಜವಾಗಲೂ ಕೂಡ ಇದನ್ನು ಅನುಭವಿಸಿದ್ದಾನೆ. ಸರ್ವಜ್ಞ ಮೂರ್ತಿ ಇದನ್ನು ನಿಜವಾಗ್ಲೂ ಅನುಭವಿಸಿರೋದ್ರಿಂದ ಅದು ಅನುಭವದ ಮಾತು. ಅವ್ರು ಹೇಳ್ತಾರೆ, ಇರಿದಪ್ಪ ನಾಡುಂಟು. ಅವ್ರು ಹೇಳ್ತಾರೆ, ನೀನು ಯಾಕಪ್ಪ ಒಂದು ಕಡೆ ಇರಬಾರ್ದಾ ಅಂತಂದರೆ, ನಿಮ್ಮ ಥರ ನಾನು 30 40 20 30 40 60 ಸೈಟಲ್ಲಿರ್ತೀನ, ಇಡೀ ಜಗತ್ತೇ ನಂದು, ವಿಶಾಲವಾದಂಥ ನಂದು. ನಂದು ಅಂದರೆ ನಮ್ಮ ತಂದೆದು, ಶಿವಂದು, ಆ ಶಿವನ ಮಗ ನಾನು, ಈ ಭೂಮಿನೇ ನಂದು, ಈ ಗ್ಲೋಬೇ ನಂದು ಅಂತಾರೆ. ಹಿರಿದಪ್ಪ ನಾಡುಂಟು, ಕರದಿ ಕಪ್ಪರ ಉಂಟು. ನೀವೇನೇನೋ ಪಾತ್ರೆಗಳು ಇಟ್ಕೊಂಡಿದ್ದೀರ, 108 ಪಾತ್ರೆ. ನನ್ನ ಹತ್ರ ಒಂದೊಂದು ಪಾತ್ರೆ ಇದೆ, ತಿರಿದು ತಿನ್ನೋದಕ್ಕೊಂದು ಕಪ್ಪರ ಇದೆ. ಕರದಿ ಕಪ್ಪರ ಉಂಟು, ಹಿರಿದಪ್ಪ ನಾಡುಂಟು, ಶಿವನೊಲುಮೆ ಎನಗುಂಟು, ತಿರಿದುಣ್ಣುವವರ ಮುಂದೆ ಸಿರಿವಂತರ್ಯಾರು ಸರ್ವಜ್ಞ ಅಂದ್ಬಿಡ್ತಾರೆ. ನೋಡಿ, ಎಲ್ಲ ಇದೆ. ಈ ರೀತಿ ನಾವು ಸಂಪೂರ್ಣವಾಗಿ ಪರಮಾತ್ಮ ಶಿವನಿಗೆ ಯಾರು ಸರೆಂಡರ್ ಆಗಿಬಿಡ್ತಾರೋ ಅವರು ಅತಿ ದೊಡ್ಡ ಶ್ರೀಮಂತರು, ಅತಿ ದೊಡ್ಡ ಶ್ರೀಮಂತರು. ನಾವು ಶ್ರೀಮಂತರು ಅಂದರೆ ಯಾರು ಅಂದ್ಕೊಂಡಿದ್ದೀವಿ? ದೊಡ್ಡ ದೊಡ್ಡ ಬಂಗ್ಲೆ, ಬ್ಯಾಂಕ್ ಬ್ಯಾಲೆನ್ಸು, ಆಸ್ತಿಗಳಿರ್ತಕ್ಕಂಥವ್ರು ಶ್ರೀಮಂತರು ಅಂದ್ಕೊಂಡಿದ್ದೀವಿ. ಅವರು ಸಂಪೂರ್ಣ ನಷ್ಟದಲ್ಲಿದ್ದಾರೆ. ಯಾರಿಗೆ ಶಿವಜ್ಞಾನ ಇಲ್ಲ ಅವರೆಲ್ಲ ನಷ್ಟವಂತರು, ಅವರೆಲ್ಲ ದುರದೃಷ್ಟವಂತರು, ಅವರು ಬಡವರು, ನಿಜವಾಗ್ಲೂ ಬಡವರು. ಶ್ರೀಮಂತರು ಯಾರು ಅಂತಂದರೆ ಶಿವಜ್ಞಾನ ಯಾರಿಗಿರ್ತದೆ, ಆ ಶಿವಜ್ಞಾನ ಇರ್ತಂಥವ್ರು ಅವ್ರು ಮಾತ್ರ ಅತಿ ದೊಡ್ಡ ಶ್ರೀಮಂತರು ಅಂತ ಹೇಳ್ಬಿಟ್ಟು ನಮ್ಮ ಸರ್ವಜ್ಞ ಮೂರ್ತಿ ಹೇಳ್ತಾರೆ. ಆದ್ದರಿಂದ ನಾವು ಶಿವನಿಗೆ ಶರಣಾದರೆ ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ಕಳೆದುಕೊಂಡು ನಿಶ್ಚಿಂತೆಯಾಗಿರಬಹುದು.
ಪಾರ್ವತಿಪತಿ ಶಂಕರನು ದೇವರಲ್ಲವೇ?
ಪಾರ್ವತಿಪತಿ ಶಂಕರನು ಒಬ್ಬ ಯೋಗಿ, ಒಬ್ಬ ತಪಸ್ವಿ, ಒಬ್ಬ ಮಹರ್ಷಿ. ಆತ ಹಿಮಾಲಯ ತಪ್ಪಲಿನಲ್ಲಿ ಇದ್ದುಕೊಂಡು ಈ ಶಿವಯೋಗವನ್ನು ಮಾಡೋದ್ರ ಮುಖಾಂತರ, ತ್ರಾಟಕ ಯೋಗವನ್ನು ಮಾಡೋದ್ರ ಮುಖಾಂತರ ತನ್ನ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂತಹ ಮುಕ್ಕಣ್ಣ. ಮುಕ್ಕಣ್ಣ ಅಂತಂದರೆ ನಮಗೆಲ್ಲ ತೋರುವಂಥದ್ದು ಎರಡು ಕಣ್ಣು. ಆದರೆ ಎರಡು ಕಣ್ಣಿನ ಹಿಂದೆಗಡೆ, ಎರಡು ಕಣ್ಣು ಸೇರುವಂತಹ ಹಿಂದೆಗಡೆ ಇನ್ನೊಂದು ಕಣ್ಣಿದೆ.
ಅದಕ್ಕೆ ಪೀನಿಯಲ್ ಗ್ಲ್ಯಾಂಡ್ ಅಂತ ಹೇಳ್ಬಿಟ್ಟು ಕರೀತಾರೆ. ಅದನ್ನು ಥರ್ಡ್ I ಅಂತ ಹೇಳ್ಬಿಟ್ಟು ಸೈನ್ಸ್ ಕೂಡ ಒಪ್ಕೊಂಡಿದೆ. ಆ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಳ್ಳೋದು. ಜಾಗೃತ ಅಂತಂದರೆ ಯಾವುದೇ ಒಂದು ಬೆಳಕನ್ನು ನೋಡೋದ್ರ ಮುಖಾಂತರ ಆ ಒಂದು ಪೀನಿಯಲ್ ಗ್ಲ್ಯಾಂಡು, ಆ ಮೂರನೇ ಕಣ್ಣು, ಮೂರನೇ ಹರಿವು ಅದು ಓಪನ್ ಆಗುತ್ತೆ. ಅಥವಾ ಅದರ ಮೇಲೆ ಮನಸ್ಸನ್ನು ನಿಲ್ಲಿಸಿ ನಮ್ಮ ಶ್ವಾಸವನ್ನು ನಿಲ್ಲಿಸೋದ್ರ ಮುಖಾಂತರ ಏಕಾಗ್ರತೆಯನ್ನು ಸಾಧಿಸಿದ್ರೂ ಕೂಡ ಆ ಮೂರನೇ ಕಣ್ಣು ಜಾಗೃತ ಆಗುತ್ತೆ. ಹೀಗೆ ಒಬ್ಬ ಈ ಶಂಕರ ಅಂದರೆ ಪಾರ್ವತಿಪತಿ ಲಿಂಗ ಆರಾಧಕ, ಲಿಂಗಭಕ್ತ. ಲಿಂಗ ಮುಂದೆ ಇಟ್ಕೊಂಡು ತಪಸ್ಸಿಗೆ ಕುಂತ್ರೆ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಎದ್ದೇಳ್ತಿರ್ಲಿಲ್ಲ, ಅಂತಹ ಶಿವಯೋಗಿ ಆ ಶಂಕರ ಈ ಶೈವ ಪರಂಪರೆಯಲ್ಲಿ ಬರ್ತಾರೆ. ಹರನು ಮೂಲಿಗನಾಗಿ ಅಂತ ಹೇಳ್ತಾರೆ BASAVANNA ನವರು. ಮೊದಲು ಈ ಶೈವ ಧರ್ಮದ ಅಂದರೆ ಲಿಂಗತತ್ವ ಮತ್ತು ಶಿವಾಚಾರ ಲಿಂಗಾಚಾರದ ಮೂಲಿಗರು ಈ ಶೈವರು, ದ್ರಾವಿಡರು. ಅವರಲ್ಲಿ ಪ್ರಥಮ ವ್ಯಕ್ತಿ ಗುರುತಿಸಿಕೊಂಡವನು ಅಂತಂದರೆ ಹರ, ನಂತರ ರುದ್ರ, ನಂತರ ಶಿವ, ಶಂಕರ, ಇವರೆಲ್ಲ ಪರಂಪರೆಯಲ್ಲಿ ಬರ್ತಾರೆ. ಇಲ್ಲಿ ಪಾರ್ವತಿಪತಿ ಶಂಕರನೂ ಕೂಡ ಒಬ್ಬ ಯೋಗಿ, ಒಬ್ಬ ತಪಸ್ವಿ, ಒಬ್ಬ ಲಿಂಗಪ್ರೇಮಿ, ಒಬ್ಬ ಶೈವ ಪರಂಪರೆಯನ್ನು ನಡೆಸಿಕೊಂಡೊಂದು ಬಂದು ಶಿವಾಚಾರ ಮತ್ತು ಲಿಂಗಾಚಾರವನ್ನು, ರುದ್ರಾಕ್ಷಿ ವಿಭೂತಿಯನ್ನು ಧರಿಸಿಕೊಂಡು ಅದರ ಮಹತ್ವವನ್ನು ಜಗತ್ತಿಗೆ ಕೊಟ್ಟಂತಹ ಒಬ್ಬ ಲಿಂಗಭಕ್ತ ಅಥವಾ ಶಿವಭಕ್ತ. ಶಿವ ಅಂತಂದರೆ ನಿರಾಕಾರ ಶಿವ. ನಾವು ಎಷ್ಟು ತಪ್ಪು ತಿಳ್ಕೊಂಡಿದ್ದೀವಿ ಅಂತಂದರೆ ಈತನ ಹೆಸರು ಶಿವ ಅಂತ, ನಂತರ ಈ ಈಶ್ವರ, ಶಿವ, ಶಂಕರ ಇವು ಮೂರೂ ಹೆಸರುಗಳು ಜನಗಳಲ್ಲಿ ತುಂಬ ಗೊಂದಲವನ್ನು ಉಂಟು ಮಾಡಿದ್ದಾವೆ. ಇಲ್ಲಿ ಹರನ ನಂತರ ರುದ್ರ ಬರ್ತಾನೆ, ರುದ್ರನ ನಂತರ ಎಷ್ಟೋ ವರ್ಷಗಳ ನಂತರ ಶಂಕರ ಬರ್ತಾನೆ, ಶಂಕರನ ನಂತರ ಶಂಕರನೇ ಈಶ್ವರ ಅಂತಲೂ ಕರೀತಾರೆ, ಶಂಕರನ ನಂತರ ಶಿವ ಬರ್ತಾನೆ. ಇವರು ಒಂದೊಂದು ಕಾಲಘಟ್ಟದಲ್ಲಿ ಬಂದು ಹೋಗಿಬಿಡ್ತಾರೆ, ಒಂದೊಂದು ಶತಮಾನ ಶತಮಾನ ಶತಮಾನದಲ್ಲಿ ಬಂದು ಹೋಗ್ತಾರೆ. ಕೊನೆಗೆ ಈ ಶೈವ ಪರಂಪರೆಯಲ್ಲಿ ಬರ್ತಕ್ಕಂಥವನ ಹೆಸರು ಶಿವ ಅಂತ. ಇವರು ಜನ ಏನು ತಿಳ್ಕೊಂಡ್ಬಿಟ್ರು ಅಂತಂದರೆ ಶಿವ ಅಂತಂದರೆ ಇವನೇ, ಈಶ್ವರನೇ, ಶಂಕರನೇ ಶಿವ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ದೇವರು ಶಿವ ಅಂತಂದರೆ ದೇವರು, ಅವನು ನಿರಾಕಾರ, ಅವನು ಭೂಮಿ ಮೇಲೆ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ, ಅವನಿಗೆ ತಂದೆ ತಾಯಿಗಳಿಲ್ಲ, ಅವನಿಗೆ ಆಕಾರ ಇಲ್ಲ, ಅವನೊಂದು ಜ್ಯೋತಿ ಸ್ವರೂಪ, ಅವನು ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಪರಮಾತ್ಮ.
ಅವನನ್ನು ಶಿವ ಅಂತೀವಿ ಹೊರತು ಹುಟ್ಟು ಸಾವುಗಳಿಗೆ ಒಳಗಾಗಿ ಈ ಭೂಮಿಯ ಮೇಲೆ ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುವಂತಹ ಯಾವುದೇ ಒಬ್ಬ ಮನುಷ್ಯನನ್ನು ಅಥವಾ ಒಬ್ಬ ಮಹರ್ಷಿಯನ್ನು ಅಥವಾ ಒಬ್ಬ ತಪಸ್ವಿಯನ್ನು ನಾವು ದೇವರು ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಪರಮಾತ್ಮ ಶಿವ ಅಂದರೆ ನಿರಾಕಾರ ಶಿವ ಮಾತ್ರ ದೇವರು, ಉಳಿದವರು ಎಲ್ಲರೂ ಕೂಡ ಆ ಶಿವನ ಭಕ್ತರು.
ಹಿಮಾಲಯದ ತಪ್ಪಲದಲ್ಲಿರುವ ಕೈಲಾಸ ಪರ್ವತಕ್ಕೆ ಏಕೆ ಕೈಲಾಸ ಪರ್ವತ ಎನ್ನುತ್ತಾರೆ?
ಹಿಮಾಲಯ ತಪ್ಪಲಿನಲ್ಲಿರ್ತಕ್ಕಂಥ ಕೈಲಾಸ ಪರ್ವತಕ್ಕೆ ಅದನ್ನು ಕೈಲಾಸ ಪರ್ವತ ಕೈಲಾಸ ಪರ್ವತ ಅಂತ ಯಾಕೆ ಬಂತು ಅಂತಂದರೆ, ಒಂದು ಕತೆ ಬಂದ್ಬಿಡ್ತು. ಶಿವ ಪಾರ್ವತಿ ಪತಿನೇ ಶಿವ, ಅವನೇ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತ, ಅವನೇ ದೇವರು. ಹೀಗಾಗಿ ಅವನು ವಾಸ ಮಾಡ್ತಿದ್ದಂತಹ ಪರ್ವತ ಅದು ಕೈಲಾಸ ಪರ್ವತ ಅಂತ ಹೇಳಿಬಿಟ್ಟು ಯಾರೋ ಒಂದು ಕತೆಗಳನ್ನು ಬರೆದ್ರು. ಆ ಕತೆಗಳನ್ನು ಓದ್ಕೊಂಡಂತಹ, ಪುರಾಣದಲ್ಲಿ ಬರ್ತಕ್ಕಂಥ ಕತೆಗಳನ್ನು ಓದ್ಕೊಂಡಂಥವ್ರು ಅವರು ನಿಜ ಅಂತ ತಿಳ್ಕೊಂಡ್ಬಿಟ್ರು. ಹಿಮಾಲಯ ತಪ್ಪಲಿನಲ್ಲಿ ಎಷ್ಟೋ ಬೆಟ್ಟಗಳಿದ್ದಾವೆ. ಎಷ್ಟೋ ಬೆಟ್ಟಗಳ ಜೊತೆಗೆ ಗೌರಿಶಂಕರ ಶಿಖರ ಕೂಡ ಇದೆ. ಅಲ್ಲಿ ಗೌರಿಶಂಕರ ಆ ತಪ್ಪಲು ಏನಿದೆ, ಆ ತಪ್ಪಲಿನಲ್ಲಿ ಈಶ್ವರ ಅಂದರೆ ಪಾರ್ವತಿ ಪತಿ ಈಶ್ವರ ಮತ್ತು ಪಾರ್ವತಿ ಅವರ ಮಾವ ದಕ್ಷಬ್ರಹ್ಮ ಅವರೆಲ್ಲರೂ ಕೂಡ ಆ ಒಂದು ಪ್ರದೇಶದಲ್ಲಿ ಜೀವನ ಮಾಡಿದಂಥವ್ರು. ದಕ್ಷಬ್ರಹ್ಮನ ಆಸ್ಥಾನವೂ ಕೂಡ ಆ ಒಂದು ಆ ಘಟ್ಟದಲ್ಲೇ ಇತ್ತು, ಆ ತಪ್ಪಲಿನಲ್ಲಿ, ಹಿಮಾಲಯ ತಪ್ಪಲಿನಲ್ಲೇ ಇತ್ತು. ಎಲ್ಲಿ ಈಶ್ವರ ವಾಸ ಮಾಡ್ತಿದ್ದ, ಈ ಈಶ್ವರನೇ ಶಿವ ಅಂತ ತಿಳ್ಕೊಂಡಂತಹ ಜನ ಆ ಬೆಟ್ಟಕ್ಕೆ ಕೈಲಾಸ ಅಂತ, ಕೈಲಾಸ ಪರ್ವತ ಅಂತ ಕರೆದುಬಿಟ್ರು, ಕೈಲಾಸ ಅಂತ ಕರೆದುಬಿಟ್ರು. ವಾಸ್ತವಿಕವಾಗಿ ಕೈಲಾಸ ಅಂತಂದರೆ ನಿರಾಕಾರ ಪರಮಾತ್ಮ ಶಿವನಿರ್ತಕ್ಕಂಥ ಈ ಬ್ರಹ್ಮಾಂಡದ ತುಟ್ಟ ತುದಿ. ಅದಕ್ಕೆ ಶಿವಲೋಕ ಅಂತಾರೆ, ಸ್ವರ್ಗಲೋಕ ಅಂತಾರೆ. ಈ ಹೆಸರನ್ನು ತಗೊಂಡು ಬಂದು ಇಲ್ಲಿ ಪಾರ್ವತಿ ಪತಿ ವಾಸ ಮಾಡ್ತಿದ್ದಂತಹ ಈ ಶಂಕರ ಅಥವಾ ಈಶ್ವರ ಅಥವಾ ಅವನೇನೇ ನಾವು ಶಿವ ಅಂತ ತಿಳ್ಕೊಂಡಿದ್ದೀವಲ್ಲ, ಹೀಗಾಗಿ ಆ ಬೆಟ್ಟಕ್ಕೆ ಕೈಲಾಸ, ಅದೇ ಕೈಲಾಸ, ಅದೇ ಕೈಲಾಸ ಪರ್ವತ ಅಂತ ಹೇಳಿಬಿಟ್ಟು ಕರೆದುಬಿಟ್ರು. ನೋಡಿ, ಈ ಜಗತ್ತಿಗೆ ದೇವರು ಒಬ್ಬನೇ ಇರೋದು ಅಂತ ಗೊತ್ತು. ಈ ಜಗತ್ತಿಗೆಲ್ಲ ಒಬ್ಬನೇ ದೇವರು, ಪಾರ್ವತಿ ಪತಿ ಅಂತ ಯಾರಾದರೂ ಒಪ್ತಾರಾ?
ನಾವು ಭಾರತ ದೇಶದ ಶೈವರು, ನಾವು ಒಪ್ಪಬೋದು. ಆದರೆ ನಾವು ಎಷ್ಟು ಜನ ಇದ್ದೀವಿ? ಇಡೀ ಜಗತ್ತಿನ ಜನಸಂಖ್ಯೆಯಲ್ಲಿ 10% ಇರ್ತಕ್ಕಂಥ ನಾವು ಪಾರ್ವತಿಪತಿ ಅವನೇ ದೇವರು, ಈ ಕೈಲಾಸ ಪರ್ವತ ಅವನ ದೇವರ ಒಂದು ಸ್ಥಾನ ಅಂತ ನಾವೇನಾದರೂ ಕರೆದಿದ್ದೆ ಆದರೆ, ಅಂದ್ಕೊಂಡಿದ್ದೆ ಆದರೆ, ಹೊರಜಗತ್ತಿನ ಇತರೆ ಸಮುದಾಯದವರು ಅಥವಾ ಇನ್ನೂ ಹೆಚ್ಚು ಎಷ್ಟು ಜನಸಂಖ್ಯೆ ಇದೆ, ಆ ಜನಸಂಖ್ಯೆ ಏನು ಅಂದ್ಕೊಳ್ತಾರೆ? ಹೀಗಾಗಿ ಆ ಕೈಲಾಸ ಪರ್ವತ ಅಂತಕ್ಕಂಥದ್ದು ನಾವಿಟ್ಟಿರೋ ಹೆಸರು. ನಾವು ತಪ್ಪಾಗಿ ಅರ್ಥ ಮಾಡಿಕೊಂಡು ತಪ್ಪಾಗಿ ನಾವು ಕರೆದಿರ್ತಕ್ಕಂಥದ್ದು. ಹೇಗೆ ಅಂತಂದರೆ, ಅಲ್ಲಿ ಪಾರ್ವತಿಪತಿ, ಶಿವ ಅಥವಾ ಈಶ್ವರ, ಶಂಕರ ಮೂರೂ ಹೆಸರುಗಳು ಆತನಿಗೆ ಇಟ್ಕೊಂಡಿದ್ದೀವಿ. ಆದರೆ ಅವರೆಲ್ಲ ಬೇರೆ ಬೇರೆಯವರೇನೆ. ಆ ಮೂರು ಹೆಸರನ್ನ ಒಬ್ಬನಿಗೆ ಇಟ್ಟುಬಿಟ್ಟಿದ್ದೀವಿ. ಇಟ್ಟುಬಿಟ್ಟು ಅವನು ವಾಸ ಮಾಡ್ತಿದ್ದಂತಹ ಬೆಟ್ಟಕ್ಕೆ ಕೈಲಾಸ ಪರ್ವತ ಅಂತ ಇಟ್ಬಿಟ್ಟಿದ್ದೀವಿ. ವಾಸ್ತವಿಕವಾಗಿ ಆ ಭೂಮಿಯ ಮೇಲಿರ್ತಕ್ಕಂತಹ ಬೆಟ್ಟ ಕೈಲಾಸ ಅಲ್ಲ. ಅದು ಕೈಲಾಸ ಅಲ್ಲ ಅಂತಂದಮೇಲೆ ಅದು ಕೈಲಾಸ ಪರ್ವತನೂ ಅಲ್ಲ. ನಾವು ಊಹೆ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಕೈಲಾಸ ಅಂತಂದರೆ ನಿರಾಕಾರ ಪರಮಾತ್ಮ ಶಿವನು ಬ್ರಹ್ಮಾಂಡ ತುಟ್ಟ ತುದಿಯಲ್ಲಿರ್ತಕ್ಕಂಥ ಆ ಲೋಕ ಏನಿದೆ, ಶಿವಲೋಕ ಏನಿದೆ, ಆ ಸ್ವರ್ಗಲೋಕ ಏನಿದೆ, ಆ ಸ್ವರ್ಗಲೋಕಕ್ಕೆ ನಾವು ಕೈಲಾಸ ಅಂತ ಕರಿತೀವಿ ಹೊರತು ಈ ಬೆಟ್ಟಕ್ಕಲ್ಲ. ನಮ್ಮ ಶರಣರು ಒಂದು ವಚನದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ, ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ ಕೇಳಿರಯ್ಯ, ಆ ಕೈಲಾಸವೆಂಬುದೊಂದು ಭೂಮಿಯ ಮೇಲಿರುವ ಹಾಳು ಬೆಟ್ಟ, ಅಲ್ಲಿ ಇರುವಂತಹ ಚಂದ್ರಶೇಖರನು ಒಬ್ಬ ಬಹು ಎಡ್ಡ, ಇದರ ಗೊಡವೆ ನಿಮಗೇತಕಯ್ಯ, ನೀವು ಇದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಪ್ಪ? ಕೈಲಾಸ ಪರ್ವತ ಅಂತಕ್ಕಂಥದ್ದು ಈ ಭೂಮಿಯ ಮೇಲಿರ್ತಕ್ಕಂಥ ಒಂದು ಬೆಟ್ಟ, ಅದು ಹಾಳು ಬೆಟ್ಟ. ಅಲ್ಲಿ ಏನು ಬೆಳೀತದೆ? ಅಲ್ಲೇನು ದವಸ ಧಾನ್ಯ ಬೆಳೀತದ ಅಥವಾ ಒಂದು ಹಣ್ಣಿನ ಗಿಡಗಳು ಬೆಳೀತದ? ಏನೂ ಇಲ್ಲ. ಯಾವಾಗಲೂ ಮಂಜನ್ನು ಕವಿಕೊಂಡಿರ್ತಕ್ಕಂಥ ಬೆಳ್ಳಿ ಬೆಟ್ಟ. ಆ ಬೆಳ್ಳಿ ಬೆಟ್ಟ ಅಂತಂದ್ರೆ ಯಾಕೆ ಕರೀತಾರೆ ಅಂದರೆ, ಯಾವಾಗಲೂ ಸೂರ್ಯನ ಬೆಳಕು ಬಿದ್ದಾಗ ಬೆಟ್ಟದ ಮೇಲೆ ಅದು ಬೆಳ್ಳಿಯಂತೆ ಹೊಳಿತಾ ಇರ್ತದೆ. ಆ ಮಂಜುಗಡ್ಡೆ, ಮಂಜು. ಆ ಒಂದು ಹಾಳು ಬೆಟ್ಟಕ್ಕೆ ನೀವ್ಯಾಕೆ ಹೋಗಿ ಅದು ಕೈಲಾಸ ಕೈಲಾಸ ಪರ್ವತ ಕೈಲಾಸ ಪರ್ವತ ಅಂತ ಕರಿತೀರಾ? ಇನ್ನು ಅಲ್ಲಿರುವ ಚಂದ್ರಶೇಖರ ಅಂತಂದರೆ ಈ ಈಶ್ವರ ಅವನೊಬ್ಬ ಹೆಡ್ಡ ಅಂತ ಕರೀತಾರೆ ನಮ್ಮ ಶರಣರು. ಇರಲಿ, ಅದೇನೇ ಇರಲಿ, ಇದರ ಗೊಡವೆ ನಿಮಗೆ ಯಾತಕಯ್ಯ? ನಿಮ್ಗೆ ಅದ್ರ ಸವಾಸಕ್ಕೆ ಹೋಗಬೇಡಿ. ಅದು ಕೈಲಾಸ ಪರ್ವತನೂ ಅಲ್ಲ ಅಥವಾ ಅದು ಶಿವಲೋಕನೂ ಅಲ್ಲ. ಇದರ ಗೊಡವೆ ನಿಮಗೇತಕ್ಕೆ?
ಎಮ್ಮ ಪುರಾತನಿಗೆ, ನಮ್ಮ ಪುರಾತನರಿಗೆ ಸದಾಚಾರದಿಂದ ವರ್ತಿಸಿ ಲಿಂಗಾಂಗ ಸಾಮರಸ್ಯವನ್ನು ತಿಳಿದು ನಿಮ್ಮ ಪಾದ ಪದ್ಮದೊಳು ಬಯಲಾದ ಪದವೇ ಕೈಲಾಸವಯ್ಯ ಅಂತ ಶಿವನಿಗೆ ಹೇಳ್ತಾ ಇದ್ದಾರೆ. ನಮ್ಮ ಶರಣರು ಹೇಳ್ತಾರೆ, ಈ ಲಿಂಗಾಂಗ ಸಾಮರಸ್ಯ, ಲಿಂಗ ಮತ್ತು ಅಂಗ ಇವೆರಡನ್ನು ಕರಸ್ಥಳದಲ್ಲಿ ಒಂದು ಮಾಡಿ ಜೀವಾತ್ಮ ಮತ್ತು ಪರಮಾತ್ಮನನ್ನು ಎರಡನ್ನು ಸಂಯೋಗ ಮಾಡಿ ಇವೆರಡನ್ನು ಬೆರೆಸಿ ಏನು ನಾವು ಶಿವಯೋಗ ಮಾಡ್ತೀವೋ ಅದು ನಮ್ಮ ಪುರಾತನರು ನಮಗೆ ಕಲಿಸಿಕೊಟ್ಟಿರ್ತಕ್ಕಂಥ ಸದಾಚಾರ. ಈ ಲಿಂಗಾಂಗ ಸಾಮರಸ್ಯವನ್ನು ತಿಳಿದುಕೊಂಡು ಶಿವನೇ ಆ ಶಿವನ ಪಾದ ಪದ್ಮದೊಳು ಬಯಲಾದಂತಹ ಆ ಪದವಿ ಏನಿದೆಯಲ್ಲ, ಆ ಪದವಿ ಪಡ್ಕೋತೀವಲ್ಲ, ಅದು ಕೈಲಾಸ ಪದವಿ, ಅದು ಸ್ವರ್ಗ ಪದವಿ, ಅದು ಶಿವಲೋಕದ ಪದವಿ. ಇನ್ನು ಕಪಿಲಸಿದ್ಧ ಮಲ್ಲಿಕಾರ್ಜುನ, ಈ ಭಕ್ತಿ ಎಂಬ ಪಿತ್ತ ತಲೆಗೇರಿ ಈ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ ಭಕ್ತಿ, ಈ ಭಕ್ತಿ ಮಾರ್ಗದಲ್ಲಿ ಏನಾಗಿದೆ ಅಂತಂದರೆ ಬರೀ ಮನುಷ್ಯ ದೇವರನ್ನು ಹುಡುಕಾಟ ಹುಡುಕಾಟ ಹುಡುಕಾಟ, ಬರೀ ಹುಡುಕಾಟ. ಆ ನದಿನಲ್ಲಿ ಹೋಗಿ ಮುಳುಗೋದು, ಹುಡುಕಾಡೋದು, ಆ ಮರಗಿಡಗಳನ್ನು ಪೂಜೆ ಮಾಡೋದು, ಅಲ್ಲಿ ದೇವರನ್ನು ಹುಡುಕಾಡೋದು, ಇನ್ನು ತೀರ್ಥಕ್ಷೇತ್ರಗಳಿಗೆ ಹೋಗೋದು, ಅಲ್ಲಿ ಹುಡುಕಾಡೋದು, ಬೆಟ್ಟಗಳನ್ನ ಹತ್ಕೊಂಡು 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 ಅಲ್ಲಿ ಹೋಗೋದು, ಅಲ್ಲಿ ಹುಡುಕಾಡೋದು. ಭಕ್ತಿ ಮಾರ್ಗ ಅಂತಂದರೆ ದೇವರನ್ನು ಹುಡುಕಾಡುವ ಮಾರ್ಗ. ಆ ಭಕ್ತಿ ಮಾರ್ಗದಿಂದ ಮೇಲೆ ಬಂದಾಗ ಅಲ್ಲಿ ಜ್ಞಾನ ಮಾರ್ಗ ಸಿಗುತ್ತೆ ನಮಗೆ. ಆ ಜ್ಞಾನ ಮಾರ್ಗದಲ್ಲಿ ನಮಗೆ ಆ ನಿರಾಕಾರ ಪರಮಾತ್ಮ ಶಿವನ ಸಾಕ್ಷಾತ್ಕಾರ ಆಗುತ್ತೆ, ಅವನ ಮಹಿಮೆ ನಮಗೆ ಗೊತ್ತಾಗುತ್ತೆ. ಅಲ್ಲಿ ಸ್ವಲ್ಪ ನಿಲ್ತೀವಿ ನಾವು. ಅಲ್ಲಿವರೆಗೂ ಭಕ್ತಿ ಮಾರ್ಗದಲ್ಲಿ ಸುತ್ತಾಟ, ಅಲದಾಟ, ಬರೀ ಹುಡುಕಾಟನೇ. ಈ ಹುಡುಕಾಟದಲ್ಲಿ ಈ ಭಕ್ತಿ ಎಂಬ ಪಿತ್ತ ತಲೆಗೇರ್ಬಿಟ್ಟು ಹುಡ್ಕೊಂಡು ಹೋಗ್ತಾರೆ ನೋಡ್ರಿ, ಅಲ್ಲಿ ದೇವರವನೇ ಇಲ್ಲಿ ದೇವರೇ ಇದ್ದಾನೆ ಅಂತ. ಹೀಗೆ ಭಕ್ತಿ ಎಂಬ ಪಿತ್ತ ತಲೆಗೇರಿ ಕೈಲಾಸದ ದಾರಿಯನ್ನು ಹತ್ತುವ ಈ ವ್ಯರ್ಥರನ್ನು ಕಂಡು ನಾಚಿತ್ತು ಮನ, ಎನಗೆ ನಾಚಿತ್ತು ಮನ ಅಂತಾರೆ ನಮ್ಮ ಶರಣರು. ಇದರ ಅರ್ಥ ನಮಗೆ ಯಾಕೆ ಬೇಕು? ಇದೊಂದು ಪೃಥ್ವಿಯ ಮೇಲಿರುವಂತಹ ಹಾಳು ಮೊರಡಿ, ಒಂದು ಹಾಳಾದಂಥ ಪಳೆಯುಳಿಕೆ, ಅದು ಒಂದು ಪಳೆಯುಳಿಕೆ, ಶಿಥಿಲವಾಗಿರ್ತಕ್ಕಂಥ ಒಂದು ಮಾನ್ಯುಮೆಂಟ್ ಅಷ್ಟೇ. ಇದೇನು ಮಹತ್ವದ್ದಲ್ಲ. ಈ ಪೃಥ್ವಿಯ ಮೇಲಿದ್ದಂತಹ ಒಂದು ಮೊರಡಿ, ಆ ಮೊರಡಿಗೆ ಒಂದು ದಿನ ಲಯ ಉಂಟು, ಅದು ಒಂದಿನ ನಾಶ ಆಗಿಬಿಡ್ತದೆ. ಆ ಬೆಟ್ಟನೂ ಒಂದಿನ ನಾಶ ಆಗುತ್ತೆ, ಭೂಮಿನೂ ಒಂದಿನ ನಾಶ ಆಗುತ್ತೆ, ನಾವು ಕೂಡ ಒಂದಿನ ನಾಶ ಹೊಂತೀವಿ. ಈ ನಾಶ ಹೊಂದುವಂತಹ ಈ ಪೃಥ್ವಿಯ ಮೇಲಿರ್ತಕ್ಕಂಥ ಈ ಹಾಳು ಬೆಟ್ಟಕ್ಕೆ, ಈ ಹಾಳು ಮೊರಡಿಗೆ ಕೈಲಾಸ ಅಂತಂದರೆ ಏನಪ್ಪ ನಿಮಗೆ ಭಕ್ತಿ ಪಿತ್ತ ನತ್ತಿಗೇರಿದೆ ನಿಮಗೆ, ಭಕ್ತಿಯ ಪಿತ್ತ ನತ್ತಿಗೇರ್ಬಿಟ್ಟು ಈ ಹಾಳು ಬೆಟ್ಟದ ದಾರಿಯನ್ನು ಹಿಡ್ಕೊಂಡು, ಆ ಕೈಲಾಸ ಪರ್ವತ ದಾರಿಯನ್ನು ಹಿಡ್ಕೊಂಡು ನೀವು ಇದೇ ಕೈಲಾಸ, ಇದೇ ಶಿವನಿರ್ತಕ್ಕಂಥ ಜಾಗ, ಇದು ದೇವರಿರ್ತಕ್ಕಂಥ ಜಾಗ ಅಂತಿರಲ್ಲ, ಇದೆಲ್ಲ ಒಂದಿನ ನಾಶ ಆಗುತ್ತಲ್ಲ. ಯಾವತ್ತಾರು ದೇವಲೋಕ ಹಾಳಾಗುತ್ತಾ? ಶಿವಲೋಕ ಹಾಳಾಗುತ್ತಾ? ಅದಕ್ಕೆ ಲಯ ಉಂಟಾ? ಅದು ನಾಶ ಉಂಟಾ? ಏನು ನಾವು ಏನೋ ನಮಗೆ ತಿಳ್ಕೊಂಡಂಗೆ ಮಾತಾಡಿಬಿಟ್ರೆ ಕೈಲಾಸ ಯಾವತ್ತಾದ್ರೂ ನಾಶ ಆಗುತ್ತಾ? ಶಿವಲೋಕ ನಾಶ ಆಗುತ್ತಾ? ಶಿವ ಪರಮಾತ್ಮ ಶಿವ ಅವನು ನಾಶ ಆಗ್ತಾನ? ಏನೋ ನಮಗೆ ಅಂದ್ಕೊಂಡಂಗೆ, ನಮಗೆ ತೋಚಿದಂಗೆ ಯಾರೋ ಪುರಾಣಗಳು ಬರೀತಾರೆ ಕೂತ್ಕೊಂಡು, ಆ ಪುರಾಣಗಳಲ್ಲಿ ಬಂದಿದ್ದು ಪಂಚಾಂಗದಲ್ಲಿ ಬಂದಿದ್ದೆಲ್ಲ ನಿಜ ಅಂತ ತಿಳ್ಕೊಂಡು ತಿಳ್ಕೊಂಡು ನಮಗೆ ಅದು ತಲೆ ಒಳಗಡೆ ತುಂಬ್ಕೊಂಬಿಟ್ಟಿದೆ. ಇವಾಗ ನಾವೇನಾದ್ರು ಸತ್ಯ ಹೇಳಲಿಕ್ಕೆ ಹೋದರೆ ಅದೊಂಥರ ವಿಚಿತ್ರವಾಗಿ ಕಾಣಿಸುತ್ತೆ. ನೋಡಿ, ಸುಮ್ಮನೆ ನಾವು ಯೋಚನೆ ಮಾಡೋಣ. ಕೈಲಾಸ ಅಂದರೆ ಸ್ವರ್ಗ, ಕೈಲಾಸ ಅಂದರೆ ಶಿವಲೋಕ, ಕೈಲಾಸ ಅಂತಂದರೆ ಪರಮಾತ್ಮನಿರ್ತಕ್ಕಂಥ ಒಂದು ಜಾಗ, ಸ್ವರ್ಗ. ಅದು ಹಾಳಾಗೋಗುತ್ತೆ, ಅದೊಂದಿನ ನಾಶ ಆಗುತ್ತೆ ಅಂತಂದರೆ ಇದು ನಂಬ್ತಾರೆ ಯಾರಾದ್ರೂ ಅಥವಾ ನಂಬುವಂಥ ಮಾತಾ? ಆದ್ದರಿಂದ ನಮ್ಮ ಶರಣರು ಏನು ಮಾಡ್ತಾರೆ ಅಂತಂದರೆ, ಇಂತಹ ಕೈಲಾಸವನ್ನು, ಇಂತಹ ಬೆಟ್ಟಗುಡ್ಡಗಳನ್ನು, ಇಂಥ ನಾಶವಾಗುವಂತಹ ಭೂಮಿಯ ಮೇಲಿರ್ತಕ್ಕಂಥ, ಈ ಧರೆಯ ಮೇಲಿರ್ತಕ್ಕಂಥ ಯಾವ ವಸ್ತುಗಳು ಕೂಡ ದೇವರನ್ನು ಹೋಲಿಸೋದಿಲ್ಲ, ಸ್ವರ್ಗವನ್ನು ಹೋಲಿಸೋದಿಲ್ಲ, ಶಿವಲೋಕವನ್ನು ಹೋಲಿಸೋದಿಲ್ಲ. ಅದಕ್ಕೋಸ್ಕರ ನಮ್ಮ ಶರಣರು ಏನು ಹೇಳ್ತಾರೆ ಅಂತಂದರೆ, ಬಟ್ಟ ಬಯಲು ತುಟ್ಟ ತುದಿಯ ಮೇಲೆ, ಬಟ್ಟ ಬಯಲು ತುಟ್ಟ ತುದಿಯ ಮೇಲೆ ಮೆಟ್ಟಿನಿಂದ ನಮ್ಮ ಕೂಡಲ ಸಂಗಮ ಶರಣರು, ಅಂದರೆ ನಮ್ಮ ಕೂಡಲ ಸಂಗಮ ದೇವ ನಮ್ಮ ಶರಣರು. ನಮ್ಮ ಶರಣರು ಏನು ಮಾಡ್ತಾರೆ ಅಂತಂದರೆ, ದೇವರನ್ನು ನೋಡಬೇಕು ಅಂತಂದರೆ, ಕೈಲಾಸ ನೋಡಬೇಕು ಅಂತಂದರೆ, ಶಿವಲೋಕ ನೋಡಬೇಕು ಅಂತಂದರೆ, ನಮ್ಮ ಶರಣರು ಏನು ಮಾಡ್ತಾರೆ ಅಂದರೆ ಬಟ್ಟ ಬಯಲಿನ ತುಟ್ಟ ತುದಿಯ ಮೆಟ್ಟಿ ನಿಲ್ಲುವರು. ಇದರ ಅರ್ಥ ಈ ಒಂದು ಬ್ರಹ್ಮಾಂಡ ಗೋಳಾಕಾರವಾಗಿದೆ, ಲಿಂಗದ ಆಕಾರದಲ್ಲಿದೆ. ಈ ಬ್ರಹ್ಮಾಂಡದ ಮೂರು ಭಾಗ ಇದೆ, ಸ್ವರ್ಗ, ಮರ್ತ್ಯ, ಪಾತಾಳ ಅಂತೇಳಿ. ಆ ಸ್ವರ್ಗಲೋಕ ಅಂತಂದರೆ ತುಟ್ಟ ತುದಿ, ಬಟ್ಟ ಬಯಲ ತುಟ್ಟ ತುದಿಯನ್ನು ನಾವು ಸ್ವರ್ಗಲೋಕ ಅಂತೀವಿ. ಅದಕ್ಕೋಸ್ಕರ ನಾವು ದೇವರು ಅಂದ ತಕ್ಷಣ ಕೈ ಮುಕ್ಕೊಂಡು ಮೇಲೆ ನೋಡ್ತೀವಿ, ದೇವರೇ ಅಂತೀವಿ ಹಿಂಗೆ. ಎಲ್ಲಿದೀಯಪ್ಪ ಅಂತಾನೆ, ಶಿವನೇ ಅಂತೀವಿ, ಅಲ್ಲ ಅಂತಾರೆ, ಯೆಹೋವ ಅಂತಾರೆ. ಹಿಂಗೆ ಮೇಲೆ ನೋಡ್ಕೊಂಡು ಯೆಹೋವ ಅಂತಾರೆ ಹೊರತು ಕೆಳಗಡೆ ನೋಡಿಕೊಂಡು ಯಾರು ಅನ್ನೋಲ್ಲ. ದೇವರೇ ಅಂತ ಅಂದ್ಬಿಟ್ಟು ಮೇಲ್ ನೋಡ್ಕೊಂಡು ಹಿಂಗೆ ಅಂತಾರೆ ಹೊರತು ಕೆಳಗಡೆ ನೋಡಿಕೊಂಡು ದೇವರೇ ಅಂತ ಯಾರು ಅನ್ನೋದಿಲ್ಲ. ದೇವ್ರಿದಾನೆ ಬಿಡುವಂಥ ಕೈ ತನ್ನಷ್ಟಕ್ಕೆ ತಾನೇ ಹಿಂಗೆ ಮೇಲಕ್ಕೆ ಹೋಗ್ಬಿಡ್ತದೆ ಹೊರತು ದೇವ್ರಿದಾನೆ ಬಿಡುವಂತ ಹಿಂಗೆ ಯಾರು ಹಿಂಗೆ ಕೆಳಕ್ಕೆ ಹಿಂಗೆ ಈ ಥರ ತೋರಿಸೋದೇ ಇಲ್ಲ. ಆದ್ದರಿಂದ ಬಟ್ಟ ಬಯಲ ತುಟ್ಟ ತುದಿಯ ಮೆಟ್ಟಿನಿಂದರು ನಮ್ಮ ಶರಣರು. ಅಲ್ಲಿ ಈ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿರ್ತಕ್ಕಂಥ ಪರಮಾತ್ಮ ಶಿವ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಆ ಒಂದು ತುಟ್ಟ ತುದಿಯ ಸ್ಥಿತಿಗೆ ಹೋಗಿ ನಮ್ಮ ಶರಣರು ದೇವರ ದರ್ಶನವನ್ನು ಮಾಡ್ತಾರೆ, ಆ ಕೈಲಾಸವನ್ನು ಸೇರ್ಕೊಳ್ತಾರೆ ಮತ್ತು ಕೈಲಾಸವನ್ನು ದರ್ಶನ ಮಾಡ್ತಾರೆ ಹೊರತು ಈ ಭೂಮಿಯ ಮೇಲಿರ್ತಕ್ಕಂಥ ಹಾಳು ಬೆಟ್ಟಗಳಿಗೆ ನಮ್ಮ ಶರಣರು ಇದು ಕೈಲಾಸ ಅಂತೇಳ್ಬಿಟ್ಟು ಕರೆಯೋದಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ನಮ್ಮ ಬಸವಣ್ಣವರು ಹೇಳ್ತಾ ಇದ್ದಾರೆ.